ಓಕೆ.
ಮೇಡಮ್, ಯುವತಿ babita ಮತ್ತೆ ಅವ್ರ ತಾಯಿ ಇಬ್ರು ಕೂಡ ಲೈನಲ್ಲಿ ಇದ್ದಾರೆ ಮೇಡಮ್, ಪ್ಲೀಸ್ ಮಾತಾಡಿ.
ಓಕೆ, ಹಾಯ್ babita.
ಹಾಂ ಮೇಡಮ್, ಹೇಳಿ.
babita, ಹೇಗಿದ್ದೀರಿ?
ಹಾಂ ಮ್ಯಾಮ್, ಫೈನ್.
ಹ್ಞೂ, ಈಗ ಎಲ್ಲಿದ್ದೀರಿ babita ತಾವು?
ಹಾಂ ಮ್ಯಾಮ್, ನಾನು Mysuru ಲ್ಲಿ ಇದ್ದೀನಿ ಮೇಡಮ್.
Mysuru ಲ್ಲ, ಹಾಸನದಲ್ಲಲ್ಲ ನೀವು ಓದ್ತಾ ಇರೋದು?
ಇಲ್ಲ ಮೇಡಮ್, ನಾನು Mysuru ಲ್ಲಿ ವರ್ಕ್ ಮಾಡ್ಕೊಂಡಿರೋದು ಹಂಗಂತ.
ಓ, ಈಗ ಹಾಸನದಲ್ಲಿ ಇಲ್ವಾ ನೀವು? ಇವ್ರ ಜೊತೆ ಅವರು ಯಾರು?
ಇಲ್ಲ ಇಲ್ಲ ಮ್ಯಾಮ್, 3 ಡೇಸ್ ಆಯಿತು, ನಾನು ರಿಟರ್ನ್ ಆದೆ ನಾನು Mysuru ಇಗೆ.
ಓ, ನಿಮ್ಮೂರು ಯಾವುದು babita?
ಸರ್ ಮೇಡಮ್, ನಮ್ಮದು ಆಲೂರು ಮೇಡಮ್ ನಮ್ಮದು.
ನಿಮ್ಮದು ಆಲೂರು. ನೀವು ನರ್ಸಿಂಗ್ ಓದ್ತಾ ಇದ್ದಲ್ಲಿ?
ಮೇಡಮ್, ಜಾಯ್ನಿಂಗ್ ಆಗಿದ್ದು ನರ್ಸಿಂಗೇನೆ, ಬಟ್ ನಾನು ನರ್ಸಿಂಗ್ ಜಾಬ್ ಮಾಡಲಿಲ್ಲ, ನನಗೆ ಇಷ್ಟ ಆಗಲಿಲ್ಲ ಯಾಕೋ. ಅದಕ್ಕೆ ನಾನು ಮೇಡಮ್ ಅಲ್ಲಿ ಹಿಂಗೆ ಹೇಳಿದೆ ನಾನು, ನನಗೆ ಇದು ಯಾಕೋ ಇಷ್ಟ ಆಗ್ತಿಲ್ಲ ಅಂತ.
ಇವಾಗ ಅವರು ಕಂಪ್ಯೂಟರ್ ಕೆಲಸ ಅಂತ ಹೇಳ್ಬಿಟ್ಟು
ಒಂದು ನಿಮಿಷ, ಒಂದು
ತಡ್ರಿ
ಎಲ್ಲ ಕೆಲಸನೂ
ನಿಮಿಷ, ಒಂದು ನಿಮಿಷ.
ತಡ್ರಿ ಮೇಡಮ್, ನೀವು ಸುಮ್ಮನೆ ಇರಿ ಒಂದು ಸ್ವಲ್ಪ, ಒಂದು ಸ್ವಲ್ಪ ಸುಮ್ಮನೆ ಇರಿ ಮೇಡಮ್, ಒಂದು ಸ್ವಲ್ಪ ಸುಮ್ಮನೆ ಇರಿ. babita, ಈಗ ನಿಮಗೆ ನರ್ಸಿಂಗಿಗೆ ಕೋರ್ಸ್ ಮಾಡೋದಕ್ಕೆ ಕಳಿಸಿದ್ದು ಎಲ್ಲಿಗೆ? ಹಾಸನಕ್ಕಾ?
ಅಲ್ಲ ಮೇಡಮ್, ಇಲ್ಲೇ Mysuru ಲ್ಲೇ OmSriSaiTrust ಅಂತ ಹೇಳಿ.
Mysuru ಲ್ಲೇ? ಹಾಂ ಹಾಂ ಹಾಂ.
ಇಲ್ಲೇ ನರ್ಸಿಂಗ್ ಮಾಡಿ ಎಲ್ಲ ಸ್ಟೂಡೆಂಟು ಮಾಡ್ತಾ, ಬಟ್ ಆದರೆ ನರ್ಸಿಂಗ್ ನನಗೆ ಬೇಡ, ನನಗೆ ಯಾಕೋ ಇದು ಇಡೀ ನರ್ಸಿಂಗ್ ಇಷ್ಟ ಆಗ್ತಿಲ್ಲ ಅಂತ ನಾನು ಹೇಳಿದೆ ನಾನು. ಅದಕ್ಕೇ ಮೇಡಮ್ ಅಂದರು, ಆಯ್ತಪ್ಪ, ಒಂದು ನಿಮಿಷ ಮೇಡಮ್, ಆಯ್ತಪ್ಪ, ನೀನು ನನ್ನ ಆಫೀಸಲ್ಲೇ ಹಿಂಗೆ ಕೆಲಸ ಇದೆ, ಹಿಂಗೆ ಮಾಡ್ಕೊಂಡು ಹೋಗ್ತೀಯಾ?
ಓಕೆ, ಯಾವಾಗ ಅದು?
ಹ್ಞೂ ಸರಿ ಆಯಿತು ಮೇಡಮ್, ನನಗೂ ಸ್ವಲ್ಪ ಕಂಪ್ಯೂಟರೆಲ್ಲ ಟಚ್ ಇತ್ತಲ್ಲ, ಸರಿ ಮೇಡಮ್ ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ ನಾನೇ ಒಪ್ಪಿಕೊಂಡು ಅವ್ರ ಆಫೀಸಲ್ಲೇ ಸಿಸ್ಟಮ್ ವರ್ಕ್ ಮಾಡ್ಕೊಂಡಿದ್ದೀನಿ ಮೇಡಮ್ ನಾನು ಇವಾಗ.
ಓಕೆ, ಅಂದರೆ ನೀವು ನರ್ಸಿಂಗ್ ಒಂದು ವರ್ಷನೂ ಕಲೀಲಿಲ್ವಾ?
ಇಲ್ಲ, ನಾನು ಹೋಗಲೇ ಇಲ್ಲ ನರ್ಸಿಂಗ್ ನಾನು.
ಇಲ್ಲ, ಕಳಿಸಿಲ್ಲ ಮೇಡಮ್.
ಓಕೆ, ನರ್ಸಿಂಗಿಗೆ ನೀವು
ಕಳ್ಸಿಲ್ಲಲ್ಲ ಅಕ್ಕ, ಹಂಗಲ್ಲ ಮೇಡಮ್, ಆ ಥರ ಅಲ್ಲ, ನರ್ಸಿಂಗ್ ನಾನೇ ಹೋಗಲಿಲ್ಲ, ನಮ್ಮ ಆಫೀಸಲ್ಲೇ ನೋಡ್ಕೊಂಡಿದ್ದಕ್ಕೇ ಅವ್ರು ಸರಿ ಮೇಡಮ್ ಅಂತ ನಾನು ಒಪ್ಕೊಂಡು, ನಾನೇ ಒಪ್ಕೊಂಡು ನಾನು ಅಲ್ಲಿಗೆ ಹಂಗೆ ಜಾಯಿನ್ ಆದೆ ನಾನು.
ಅಲ್ಲ, ಅಡ್ಮಿಷನ್ ಎಲ್ಲ ಕರೆಕ್ಟ್ ಕರೆಕ್ಟ್. ಸರಿ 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 ಸರಿ. ಅಂದರೆ ಆಯ್ತಾಯಿತು. ಅಂದರೆ ನಿಮಗೆ ನರ್ಸಿಂಗಿಗೆ ಅಡ್ಮಿಷನ್ ಎಲ್ಲ ಮಾಡಿಸಿದ್ರಾ ನಿಮ್ಮ ಮನೆಯವರು?
ಹ್ಞೂ.
ಹೌದು ಮೇಡಮ್, ನಾವೇ ಬಂದು ಮಾಡೋಗಿದ್ದು ಮೇಡಮ್, ನರ್ಸಿಂಗ್ ವರ್ಕೆಲ್ಲ ಮಾಡೋ.
ಒಂದು ನಿಮಿಷ ಮೇಡಮ್, ನಾನು babita ಜೊತೆ ಮಾತಾಡ್ತಾ ಇದ್ದೀನಿ, ಒಂದು ನಿಮಿಷ ಇರಿ, ನೀವು ಇರಿ.
ಅಂದರೆ ಮೇಡಮ್, ಅಂದರೆ ಅಡ್ಮಿಷನ್ ಅಂತಂದರೆ ನರ್ಸಿಂಗ್ ಇದು ಇದೆಯಲ್ಲ, ಅದಕ್ಕೆ ನಾನು ಅಡ್ಮಿಷನ್ ಆಗಲಿಲ್ಲ. ಮಾಮೂಲಿ ಅಡ್ಮಿಷನ್ಗೆ ಎಂಟ್ರಿ ಇದು ಮಾಡ್ಕೋತಾರಲ್ಲ, ಅದಕ್ಕೆ ನಾನು ಆಗಿದ್ದು ಅಷ್ಟೇ. ಆಮೇಲೆ ಚೂಸನ್ ಆಪ್ಷನಲ್ಲಿ ನಾನು ಹೋಗಲಿಲ್ಲ ನಾನು.
ಅದೇ ಯಾವ ಹಂಗಲ್ಲಮ್ಮ, ಅಂದರೆ ನಿನಗೆ ನರ್ಸಿಂಗ್ ಕಾಲೇಜ್ಗೆ ನಿನಗೆ ಅಡ್ಮಿಷನ್ ಮಾಡಿಸಿದ್ರಾ ಇಲ್ವಾ?
ಹಾಂ. ಅಂದರೆ ಮೇಡಮ್, ಆ ಥರ ಎಲ್ಲ ಚೂಸನ್ ಆಪ್ಷನ್ ಇರುತ್ತೆ, ಬ್ಯೂಟಿಷಿಯನ್ ಮತ್ತು ನರ್ಸಿಂಗ್ ಆ ಥರ ಆಪ್ಷನಲ್ಲಿ ಇದ್ದಾಗ, ಅಂದರೆ ಫಸ್ಟ್ ಎಂಟ್ರಿಯಲ್ಲಿ ನಮ್ಮದು ಇದಿರುತ್ತಲ್ಲ, ಬಯೋಡೇಟಾಸ್ ಎಲ್ಲ ಇರುತ್ತಲ್ಲ, ಅದಕ್ಕೆ ಮಾತ್ರ ನಾನೆಲ್ಲ ಫಿಲಪ್ ಮಾಡಿದ್ದೆ.
ಹಾಂ.
ಅದಾದಮೇಲೆ ಈಗ ನರ್ಸಿಂಗ್ ಅಂತ ಬಂದಾಗ ನಾನು ಮೇಡಮ್ ಜೊತೆ ನಾನೇ ಡಿಸ್ಕಷನ್ ಮಾಡಿದೆ, ಮೇಡಮ್ ನರ್ಸಿಂಗ್ ಬೇಡ ಮೇಡಮ್ ನನಗೆ ಅದಕ್ಕೆ. ಸರಿ ಆಯ್ತಪ್ಪ, ನನ್ನ ಆಫೀಸಲ್ಲೇ ಈ ಥರ ಸಿಸ್ಟಮ್ ವರ್ಕ್ ಇದೆ, ಹಿಂಗೆ ಮಾಡ್ತೀಯಾ ಅಂತ ಹೇಳಿದ್ರು.
ಅಲ್ಲ, ಅಂದರೆ ನೀವು ಅಡ್ಮಿಷನ್ ದುಡ್ಡೇನು ಕಟ್ಟಿಲ್ಲ? ದುಡ್ಡೇನು ಕಟ್ಟಿಲ್ಲ?
ಹಾಂ, ಇಲ್ಲ ಮೇಡಮ್, ದುಡ್ಡು ಇಲ್ಲ ಇಲ್ಲ ಮ್ಯಾಮ್, ಇದು ಫ್ರೀ ನರ್ಸಿಂಗ್ ಕೋರ್ಸ್ ಇರೋದ್ರಿಂದ ಅಮೌಂಟ್ ಏನೂ ಪೇ ಮಾಡಿಲ್ಲ.
ದುಡ್ಡೇನು ಕಟ್ಟಿಲ್ಲ ನೀವು? ಓ, ಫ್ರೀ ನರ್ಸಿಂಗ್ ಕೋರ್ಸಾ? ಹಾಂ ಹಾಂ ಹಾಂ. ಓಕೆ, ಫ್ರೀ ನರ್ಸಿಂಗ್ ಕೋರ್ಸ್ಗೆ ಬಂದಿದ್ದು.
ಹಾಂ ಹಾಂ,
ಓಕೆ, ಕೋರ್ಸಿಗೆ ಬಂದಾಗ ಇಲ್ಲ ನನಗೆ ಕಲಿಯೋ ಇಷ್ಟ ಇಲ್ಲ, ನಂಗೆ ಜಾಬ್ ಕೊಡಿ ಅಂದ ತಕ್ಷಣ ಅವ್ರು ಜಾಬ್ ಕೊಟ್ಟರಾ ನಿಮಗೆ?
ಹೌದು ಹೌದು ಮೇಡಮ್, ಹೌದು.
ಎಷ್ಟು ವರ್ಷದಿಂದ ಜಾಬ್ ಕೊಂಡು ಮಾಡ್ತಿದ್ದೀರಿ ನೀವಲ್ಲಿ?
ಮೇಡಮ್, ನಾನು ಬಂದು 1.5 ವರ್ಷ ಆಯಿತು. ನಾನು ಬರೀ ಇಲ್ಲಿ ಇದ್ದಿದ್ದು ಬರೀ 10 ತಿಂಗಳು ನಾನು ಇಲ್ಲಿ ಇದ್ದಿದ್ದು ಮೇಡಮ್.
ಹ್ಞೂ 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 ಅದು ನಿಮ್ಮ ತಂದೆ
ಅಂದರೆ ಬರೀ ಹಿಂಗೆ ಬರೋದು ಹೋಗೋದು ಒಂದು ತಿಂಗಳು ಇರೋದು ಇದೇ ಥರ ಮಾಡಿಕೊಂಡು ಬರೀ ಇದೇ ಆಗಿತ್ತು. ಅದಕ್ಕೆ ನಾನು ಸ್ವಲ್ಪ ಎಲ್ಲ ಯೋಚನೆ ಮಾಡಿ ಬೇಡ ನಾನು ಈ ಥರ ಎಲ್ಲ ನೆಕ್ಸ್ಟು ನನ್ನ ಲೈಫ್ ಏನು ಅಂತೆಲ್ಲ ಯೋಚನೆ ಮಾಡಿ ನಿನ್ನೆ ನಾನು
ಅಲ್ಲ, ಏನು ಒಂದು ತಿಂಗಳು ಬರೋದು ಹೋಗೋದು? ಏನದು ಬರೋದು ಅಂದರೆ ಒಂದು ತಿಂಗಳು ಬರೋದು ಹೋಗೋದು ಅಂದರೆ?
ಏನು ಮೇಡಮ್? ಮೇಡಮ್ ಅಲ್ಲೇ ಇದ್ದು ಹೋದರೆ ನಾನು ಅಲ್ಲೇ ಇದ್ಬಿಡೋದು ಹಂಗೆಲ್ಲ ಮಾಡ್ತಿದ್ದೆ. ಇದೇ ನನ್ನ ಲೈಫು ಅಂತೆಲ್ಲ ಯೋಚನೆ ಮಾಡಿ ನಾನು ಒಂದು ಒಳ್ಳೆ ಸ್ಟ್ಯಾಂಡ್ ತೊಗೋಬೇಕಂತೆಲ್ಲ ಮಾಡಿ ತಿಳ್ಕೊಂಡು.
ಅಲ್ಲ, ಎಲ್ಲಿ ಇರೋದು ಅಂತ ಮನೆಯಲ್ಲಾ? ಅಲ್ಲ babita, ನೀಟಾಗಿ ಹೇಳ್ಬೇಕಲ್ಲ.
ಹಾಂ ಮೇಡಮ್, ಮನೇಲೇ.
ಹೋಗೋದು ಬರೋದು ಅಂದರೆ ಮನೇಲಿರೋದಾ ಅಥವಾ?
ಮನೇಲೇ ಅಲ್ಲಿ. ಹಾಂ ಹಾಂ, ಮನೇಲೇ ಮನೇಲೇ ಮೇಡಮ್ ನಾನಿರೋದು.
ಓಕೆ, ಮನೇಲಿ ಬರೋದು ಹೋಗೋದು ಹಂಗೆ ಮಾಡ್ತಾ ಇದ್ರಾ ಅಲ್ಲಿ ಕೆಲ್ಸಕ್ಕೆ ಹೋಗೋದು?
ಹಾಂ, ಹಿಂಗೆ ಹಾಂ ಸರ್ ಬರೀ.
ಹ್ಞೂ ಹ್ಞೂ ಹ್ಞೂ
ಮೇಡಮ್ ನಾನು ಹಾಸ್ಟೆಲಲ್ಲೇ ಇರೋದು. ಇದು ರೆಸಿಡೆನ್ಷಿಯಲ್ ಕೋರ್ಸ್ ಆಗಿರೋದ್ರಿಂದ ನಾನು ಹಾಸ್ಟೆಲಲ್ಲೇ ಇರೋದು. ಅಂದರೆ ಈಗ ಒಂದು ಸಲ ಊರಿಗೆ ಬಂದರೆ ನಾನು ಅಲ್ಲೇ ಇದ್ಬಿಡೋದು, ಆ ಥರ ಥಿಂಕಲ್ಲಿ ಬರೀ ಅದೇ ಚೈಲ್ಡಿಶ್ ಇದರಲ್ಲೇ ಇದಾಗ್ಬಿಟ್ಟಿದ್ದೆ.
ಹ್ಞೂ.
ಹಂಗಾಗಿ ನಾನು ಸ್ವಲ್ಪ ಯೋಚನೆ ಎಲ್ಲ ಮಾಡಿ ನನ್ನದು ಅನ್ನೋ ಲೈಫಲ್ಲಿ ಏನಾದರೂ ಇರಬೇಕು, ನಾನು ಒಂದು ಏನಾದರೂ ಮಾಡಬೇಕು. ಈಗ ನಮ್ಮ ಅಮ್ಮಂಗೆ ಅದು ಹೆಂಗೆ ಡ್ಯೂಟಿ ಅನ್ನೋದು ಎಷ್ಟು ಕಾನ್ಸೆಪ್ಟ್ ತಲೇಲಿ ಇದೆಯೋ ನನಗೂ ಅಷ್ಟೇ ನನ್ನ ಲೈಫಲ್ಲಿ ಏನಾದರೂ ಒಂದು ಮಾಡಬೇಕಂತ ಅಂದ್ಕೊಂಡೆ ಮೇಡಮ್. ನಾನು ತುಂಬ ಡಿಸೈಡ್ ಮಾಡಿಬಿಟ್ಟು ಬಂದುಬಿಟ್ಟಿದ್ದೀನಿ ಇಲ್ಲಿಗೆ.
ನೀವು ಮಧ್ಯದಲ್ಲಿ ಆಡಿಯೋ ಎಲ್ಲ ಕಳಿಸಿದ್ದೀರಲ್ಲ, ಅದು ಯಾಕೆ ಕಳಿಸಿದ್ರಿ?
ಹೌದು, ಅದೇ ಮೇಡಮ್, ಈಗ ಅದೇ ಆಗಿರೋದು. ಈಗ ಏನು ಗೊತ್ತಾ, ಅಲ್ಲಿ ಹೋದ ತಕ್ಷಣ ನನಗಿದು ನನ್ನ ಅಮ್ಮವ್ರು ಬರೀ ಇದನ್ನೇ ಹೇಳ್ಕೊಂಡು ಇದು ಮಾಡ್ಕೊತಿದ್ರು. ನನಗೂ ಆಗ ಈಗ ಏನಾಗುತ್ತೆ ಮೇಡಮ್, ನಾನು ಹೊರಗಡೆ ಬಂದಾಗ ಬರೀ ಅದೇ ಥಿಂಕ್ ಆಗಲ್ವಾ ಹೇಳಿ ನೋಡೋಣ. ಆಯ್ತಮ್ಮ ನಾನು ಬರ್ತೀನಿ.
ಹಂಗಲ್ಲಮ್ಮ, ನನ್ಗಿಲ್ಲಿ ಕಷ್ಟ ಕೊಡ್ತಿದ್ದಾರೆ, ನಂಗಿಲ್ಲಿ ಕಷ್ಟ ಕೊಡ್ತಾ ಇದ್ದಾರೆ, ನನ್ನ ತಲೆ ನನಗೆ ತುಂಬ ತೊಂದರೆ ಆಗಿದೆ ಅಂತ ಏನು ಆಡಿಯೋ ಇದೆಯಲ್ಲ.
ಎಲ್ಲ ಆ ಥರ ಥಿಂಕಲ್ಲಿ ಹೇಳಿಲ್ಲ ನಾನು. ಅಂದರೆ ನನಗಿಲ್ಲ ಫಸ್ಟ್ ಸ್ಟಾರ್ಟಿಂಗ್ ಅಲ್ವಾ, ಆ ಥರ ಹಂಗೆ ಅನಿಸಿತ್ತು.
ಹ್ಞೂ
ಬಟ್ ಆದರೆ ಇವಾಗ ನಾನೆಲ್ಲ ಡಿಸಿಷನ್ ತೊಗೊಂಡಿದ್ದೀನಿ ಮೇಡಮ್. ಎಂಥವ್ರ ಜೊತೆ ಇದ್ದರೆ ನಾನು ಚೆನ್ನಾಗಿರ್ತೀನಿ, ಫಸ್ಟು ನಾನು ಚೆನ್ನಾಗಿರೋದು ನನಗೆ ಇಂಪಾರ್ಟೆಂಟ್ ಮೇಡಮ್ ನನಗೆ ಇವಾಗ ಅಷ್ಟೇ ಮೇಡಮ್.
ಹ್ಞೂ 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 ಹೌದು.
ನನಗೂ ಸ್ವಲ್ಪ ಹೆಲ್ತ್ ಇಶ್ಯೂಸ್. ಏನು ಮೇಡಮ್?
ಹ್ಞೂ ಹ್ಞೂ. ಅಲ್ಲ, ಈಗ ನಿಮ್ಮ ತಂದೆ ನಿಮ್ಮ ತಾಯಿ ಕೇಳ್ತಾ ಇರೋದು ಏನು ಅಂತಂದರೆ, ಮಧ್ಯೆ ಮಧ್ಯೆ ನೀವು ಒಂದು ಸ್ವಲ್ಪ ಆಡಿಯೋ ಎಲ್ಲ ಕಳಿಸಿದ್ದೀರಲ್ಲ, ಅದರಿಂದ ನನ್ನ ಮಗಳಿಗೆ ತೊಂದರೆ ಇದೆ ಅನ್ನೋದು ಅವ್ರಿಗೆ ತುಂಬ ಮನಸ್ಸಿಗೆ ಬಂದಿದೆ.
ಹಾಂ, ಈಗ ಅದು ತೊಂದರೆ ಇಲ್ಲ, ತೊಂದರೆ ಏನಿಲ್ಲ ಮೇಡಮ್, ಆ ಥರ ಏನಿಲ್ಲ.
ಸ್ವಲ್ಪ ಕೇಳಿಸ್ಕೊಳ್ಳಿ babita.
ಬರೀ ಇದೇ ಮೇಡಮ್, ಬರೀ ಇದೇನೆ ಹೋಗಿ ಬಂದು ಈ ಥರ ಈ ಊರಲ್ಲಿರೋದು ಇಲ್ಲ ಇಲ್ಲಿರೋದು, ಬರೀ ಈ ಥರನೇ ಚಂಚಲತೆಯಲ್ಲೇ ಇದ್ದೆ ನಾನು. ಈಗ ಇದೇ ಆಗುತ್ತಾ ಲೈಫು ಅಂತ ತಿಳ್ಕೊಂಡು ಮಾಡಿ ಇವಾಗ ನನ್ನದೇ ಆದ ಒಂದು ಡಿಸಿಷನಲ್ಲಿ ಬಂದುಬಿಟ್ಟಿದ್ದೀನಿ ಮೇಡಮ್ ನಾನಿವಾಗ.
ನಾನೇ ತುಂಬ ಇಲ್ಲ.
ಮೇಡಮ್ ನನ್ನ ಲೈಫು ಆಗಲಿ ಪರವಾಗಿಲ್ಲ, ಅವ್ರು ಏನಾದರೂ ಮಾತಾಡಲಿ, ನನ್ನ ಲೈಫ್ ಇವಾಗ ನನಗೆ ತುಂಬ ಇಂಪಾರ್ಟೆಂಟ್ ಇದೆ ಮೇಡಮ್.
ಕರೆಕ್ಟ್. ನಿಮ್ಮ ಲೈಫ್ ನೀವೇ ಲೀಡ್ ಮಾಡಬೇಕು, ನಿಮ್ಮ ಲೈಫ್ನ ಬೇರೆ ಯಾರೂ ಲೀಡ್ ಮಾಡೋಕ್ಕೆ ಆಗಿಲ್ಲ babita.
ಹೌದು ಮೇಡಮ್, ನನಗೆ ಒಂದು ಏನು ಗೊತ್ತಾ, ಒಂದೇ ಒಂದು ನಿಮಿಷ, ಒಂದೇ ನಿಮಿಷ ಮೇಡಮ್, ನಾನು ಡಿಪೆಂಡ್.
ಒಂದು ನಿಮಿಷ ಕೇಳಿಸ್ಕೊಳ್ಳಿ babita, ಒಂದು ನಿಮಿಷ ಕೇಳಿಸ್ಕೊಳ್ಳಿ.
ಹಾಂ ಮೇಡಮ್, ಮೇಡಮ್ ಹೇಳಿ. ಹಾಂ, ಓಕೆ ಮೇಡಮ್ ಹೇಳಿ.
ಕೇಳಿಸ್ಕೊಳ್ಳೋ ತಾಳ್ಮೆ ಇರಬೇಕು, ಕೇಳಿಸ್ಕೊಳ್ಳೋ ತಾಳ್ಮೆನೂ ಬೆಳೆಸ್ಕೊಳ್ಬೇಕು. ತುಂಬ ಮೆಚ್ಯೂರ್ಡ್ ಆಗಿ ಮಾತಾಡ್ತಾ ಇದ್ದೀರಲ್ಲ, ಆ ಮೆಚ್ಯೂರಿಟಿಯ ಒಂದು ಭಾಗ ಕೇಳಿಸ್ಕೊಳ್ಳೋ ತಾಳ್ಮೆ ಕೂಡ, ಪೇಷನ್ಸ್ ಕೂಡ ಕೇಳಿಸ್ಕೊಳ್ಳಿ.
ಹೌದು. ಹಾಂ, ಹೌದು ಮೇಡಮ್. ಹ್ಞೂ.
ನೋಡಿ, ನಾನು ಒಬ್ಬ ತಾಯಿಯಾಗಿ ಮಾತಾಡ್ತಾ ಇದ್ದೀನಿ. ನನ್ನ ಮಗಳು ಓದ್ತೀನಿ ಅಂತ ಹೋಗಿ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಗೊತ್ತಾಗಿ ಕೊನೆಗೆ ಆಕೆ ಅಲ್ಲಿಂದ ಬಿಟ್ಟು ಬರೋಕ್ಕೇನೆ ಒಪ್ತಾ ಇಲ್ಲ.
ಹಾಂ. ಹ್ಞೂ ಹ್ಞೂ.
ನಾನು ಇಲ್ಲೇ ಇರ್ತೀನಿ, ಇವ್ರ ಜೊತೆನೇ ಇರ್ತೀನಿ, ನನ್ನ ತಾಯಿನೂ ಬೇಡ, ನನ್ನ ತಂಗಿನೂ ಬೇಡ, ಯಾರೂ ಬೇಡ, ನನ್ಗೆ ಇದೇ ಲೈಫು ಅಂತ, ಅದೇ ಲೈಫು ಅಂತ
ಮೇಡಮ್ ಆ ಥರ ಇಲ್ಲ. ಹಾಂ, ಇಲ್ಲ, ಆ ಥರ ಥಿಂಕ್
ಬಿಟ್ಬಿಡ್ತೀನಿ. ಆದರೆ ಈಗ ಈ ಕೆಲಸ ಕೊಟ್ಟಿದ್ದಾರಲ್ಲ ಇವರು, ಅವ್ರ ಹೆಸರೇನು? ನೀವು ಕೋರ್ಸ್ ನಿಮಗೆ ಕೆಲಸ ಕೊಟ್ಟಿದ್ದಾರಲ್ಲ ಟೈಪಿಂಗ್ ಕೆಲಸ, ಅವ್ರ ಹೆಸರೇನು?
ಪ್ರಭಾ ಮೇಡಮ್ ಅಂತ.
ಪ್ರಭಾ ಮೇಡಮ್. ಪ್ರಭಾ ಮೇಡಮ್ಮೇ ಬೇಕು ಅಂತಂದರೆ ನೋಡೋರ್ಗಾಗಲಿ ಕೇಳೋರ್ಗಾಗಲಿ ಹೆತ್ತ ತಾಯಿಗಾಗಲಿ ಎಷ್ಟು ನೋವಾಗುತ್ತೆ. ಇಷ್ಟು ವರ್ಷ ಸಾಕಿ.
ಪ್ರಭಾ ಮೇಡಮ್ ಬೇಕು ಅಂತಲ್ಲ ಮೇಡಮ್, ಪ್ರಭಾ ಮೇಡಮ್ ಬೇಕಂತಲ್ಲ, ನನ್ನ ಲೈಫು ಮೇಡಮ್ ಅದು. ನನ್ನ ಲೈಫು, ನನ್ನ ಲೈಫ್ ನನಗೆ ಇಂಪಾರ್ಟೆಂಟ್ ಆಗಿದೆ ಇವಾಗ.
ಕರೆಕ್ಟ್, ಬಟ್
ಅವ್ರ ತಾಯಿ ಬೇಡ, ತಂಗಿ ಬೇಡ, ಅದೆಲ್ಲ ಮಾತು ಸ್ವಲ್ಪ ನಿಲ್ಸಕ್ಕೆ ಹೇಳಿ ಅವರಿಗೆ.
ನನ್ಗೆ ಇರಕ್ಕೆ
ಆ ಥರ ಏನಿಲ್ಲ, ಫಸ್ಟು ನಂದು ನಾನು ನೋಡ್ಕೊಬೇಕು ಫಸ್ಟು ನಾನು ಹೇಳ್ಬೇಕಂದ್ರೆ.
ಹೌದೌದು, ನೀವು ನೋಡ್ಕೋಬೇಕು ಕರೆಕ್ಟು. ಬಟ್ ನಿಮ್ಮ ತಾಯಿಗೆ ನಿಮ್ಮ ಮೇಲೆ ಯಾವ ಜವಾಬ್ದಾರಿನೂ ಇರಲ್ವಾ?
ಮೇಡಮ್ ಇದ್ದೆ, ಬರೋದು ಹೋಗೋದು ಎಲ್ಲ ಮಾಡ್ತಾಯಿದ್ದೆ, ಸಾಕಾಗಿದೆ ಮೇಡಮ್. ಅದು ಬಿಟ್ಬಿಡ್ತೀನಿ ನಾನು. ಅಂದರೆ ಆ ಥರ ಇದರಲ್ಲಿ ಬೆಳೆಯೋದು ನನಗೆ ಇಷ್ಟ ಇಲ್ಲ.
ತಾಯಿ
ನೋಡಿದವರು ನೆಗಾಡ್ತಾರೆ, ಇದೆಲ್ಲ ಅಸಹ್ಯದ ಆಟ ಮೇಡಮ್. ಅದಕ್ಕೆಲ್ಲ ನಾನು ರೆಡಿ ಇಲ್ಲ. ಫಸ್ಟು ನನಗೆ ನಾನು ಸ್ಟ್ಯಾಂಡ್ ತೊಗೋಬೇಕಾಗುತ್ತೆ ಇವಾಗ.
ನಿಮ್ಮ ತಾಯಿ
ನನ್ನ ಲೈಫ್ ನನಗೆ ಇಂಪಾರ್ಟೆಂಟ್ ಫಸ್ಟು. ನೆಕ್ಸ್ಟು ಮೇಡಮ್ ನಾನೀಗ ಒನ್ ಟೈಮ್ ಅವರೇ ಮಾತಾಡ್ತಾರೆ, ಪರವಾಗಿಲ್ಲ.
ಒಂದು ಮಾತು.
ಇವಾಗೆಲ್ಲ ಸಂಬಂಧಿಕರು ಬಂದುಬಿಟ್ಟು ನಿನ್ನ ಮಗ್ಳದ್ದು ಅಲ್ಲಿಗೆ ಕಳಿಸಿ ಬಿಡಿ, ಆಗಲಿ ಪರವಾಗಿಲ್ಲ, ಮಾತಾಡಲಿ.
ತಾಯಿ
ಇವತ್ತು ಮಾತಾಡ್ತಾರೆ, ಮಾತಾಡಲೇಬೇಕು, ಮಾತಾಡಲಿ. ಮುಂದೆ ನಾನು ಒಂದು ಒಳ್ಳೆ ಹೊಟ್ಟೆಲಿ ಬೆಳೆದಾಗ ಅವರೇ ಬಂದು ನೋಡಿ ಇಂಥವ್ಳ ಜೊತೆ ಮೇಡಮ್ ಜೊತೆ ಇದ್ದಿದ್ದಕ್ಕೇ ಒಳ್ಳೇದಾಯಿತು, ಮಾಡ್ತವಳೆ ಅನ್ನೋದು ಅವ್ರಿಗೆ ಒಂದಲ್ಲ ಒಂದು ದಿನ ಒಂದು ರೆಸ್ಪೆಕ್ಟ್ ಬಂದೇ ಬರುತ್ತೆ ಅಂತ ನನಗೆ ಅನಿಸಿದೆ.
ಆಯಿತು.
ನಾ ಡಿಸಿಷನ್ಸ್ ಎಲ್ಲ ಯೋಚನೆ ಮಾಡೇ ಮೇಡಮ್ ನಾನು ಬಂದಿರೋದು ಅಷ್ಟೇ.
ತಾಯಿ ಬೇಡವಾ?
ಮೇಡಮ್ ತಾಯಿ ಬೇಡ ಅಂತ ನಾನು ಎಲ್ಲೂ ಹೇಳಿಲ್ವಲ್ಲ ನಾನು.
ನಿಮ್ಮ
ಈಗ ಎಷ್ಟು ಮೇಡಮ್, 3 ದಿನ ಆಯಿತು ಬಂದು ರಿಟರ್ನ್ ಆಗಿರೋದು ನಾನು, ಬರೀ 3 ದಿನ.
ಬರಲ್ಲ.
ತಾಯಿ ಬೇಡ ಅಂತ ನಾನು ಎಲ್ಲೂ ಹೇಳಿಲ್ಲ.
ಹ್ಞೂ ಹ್ಞೂ
ಹಾಂ, ತಾಯಿ ಜೊತೆನೇ ನಾನು ಇದ್ದಿದ್ದು ಮೇಡಮ್.
ಹೆಂಗೆ ಬಂದ್ರಿ?
ನಾನು
ಹೆಂಗೆ ಬಂದ್ರಿ ನೀವು ರಿಟರ್ನು? ಯಾರು ಬಂದು ಕರ್ಕೊಂಡು ಬಂದರು ನಿಮಗೆ?
ಯಾರೂ ಕರ್ಕೊಬಂದಿಲ್ಲ ಮೇಡಮ್, ನಾನು ಹಾಸನಕ್ಕೆ ನಾನೇ ಬಂದಿದ್ದೆ. ಮೇಡಮು ಕೂಡ ಹಾಸನಕ್ಕೆ ಬಂದಿದ್ದರು. ಅವ್ರು ರಿಟರ್ನ್ ಆದರು ಅವ್ರು Mysuru ಇಗೆ. ಮತ್ತೆ ನಾನು
ಮಾತಾಡ್ತಾ ಇಲ್ಲ ಅವರು.
ಏನು ಮೇಡಮ್?
ಒಬ್ಬ ನಿಮ್ಮ ಮೇಡಮ್ ಮೇಡಮ್ ಅಂತಿದ್ದೀರಲ್ಲ, ಅವ್ರು ಯಾಕೆ ಮಾತಾಡ್ತಾ ಇಲ್ಲ ಪ್ರಭಾ ಮೇಡಮ್ ಅವರು? ಹೇಳ್ಬೋದಲ್ಲ.
ಮೇಡಮ್ ಪ್ರಭಾ ಮೇಡಮ್ ಹಂಗಂತಲ್ಲ, ಬಂದಿರೋಳು ನಾನು ಅಲ್ಲ, ನನ್ನ ಹತ್ರ ಮಾತಾಡಬೇಕು.
Radha madam, Radha madam
ಅವ್ರ ಹತ್ರ ಮಾತಾಡಿದ್ರೆ ಅವ್ರು
ಬಟ್
time ಸ್ವಲ್ಪ, ರಾಧಾ ಮೇಡಮ್ ಟೈಮ್ ಸ್ವಲ್ಪ ಕಡಿಮೆ ಇದೆ, ಒಂದು ಸ್ವಲ್ಪ ಬೇಗ ಕನ್ಕ್ಲೂಡ್ ಮಾಡಿ.
ಏನು ಉತ್ತರ ಕೊಡ್ತಾರೆ? ನಾನು ಮಾತಾಡಬೇಕು.
ಅಲ್ಲ ನಿಮ್ಮ
ಅವರೇ ಕಳ್ಸಿದ್ದಾರೆ ನೋಡಮ್ಮ, ನಿಂದು ಬರೀ ಇದೇ ತಲೆನೋವು, ಅವರೇ ಕಳ್ಸಿದಾರಲ್ಲ. ನಾನು ಸರ್ ಬಂದು ನಾನು ಮೇಡಮ್ ಬಂದಿರೋದು ಹಂಗಂತ. ಹಾಂ, ಲಗೇಜ್ ಸಮೇತ ಕೊಟ್ಟು ಕಳಿಸಿದ್ರು.
ಸರ್,
ಬೇಡವೇ ಬೇಡಮ್ಮ ನೀನು ಈ ಥರ ಎಲ್ಲ ಇಲ್ಲ ಮೇಡಮ್, ನಾನು ಒಳ್ಳೆ ರೀತಿ ನಾನು ಬೆಳ್ಕೊಂಡು ಹೋಗಬೇಕು, ನಾನು ಒಂದು ಭವಿಷ್ಯ ನೋಡಬೇಕು ಮೇಡಮ್, ಒಂದು ಒಳ್ಳೆ ಭವಿಷ್ಯ ಕಟ್ಕೊಳ್ಳಿ ಅಂತ ನಾನು ಬಂದಿರೋದು. ಈ ಸಲ ನಾನೇ ಡಿಸೈಡ್ ಆಗಿ ಅವರಿಗೆಲ್ಲ ಕೋರ್ಕೊಂಡು ಬಂದಿದ್ದೀನಿ ನಾನು. ಸುಮ್ಮನೆ ಈ ಥರ ಎಲ್ಲ ಇದಲ್ಲಿ ಹೋಗೋದು ಬೇಡ, ತಾಯಿನ ಬಿಟ್ಟು ಅಂತ ಬೇಡ, ಪ್ರಚೋದನೆ ಮಾತು ಬೇಡ ಮೇಡಮ್.
ತಾಯಿನ ಬಿಟ್ಟು ತಾಯಿ ಬೇಡ ಅಂತ
ತಾಯಿ ಬಿಟ್ಟು, ತಂಗಿ ಬಿಟ್ಟು, ಸಂಬಂಧಿಕರು ಬಿಟ್ಟು ಬೇಡ. ಈಗ ಅವ್ರ ಲೈಫ್ ಹೇಗೆ ಅವರು ಗೌರ್ಮೆಂಟ್ ಕೆಲಸ ಹೇಗೆ ಮಾಡ್ತಿದ್ದಾರೋ, ನನಗೂ ನನ್ನ ಲೈಫ್ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಮೇಡಮ್. ಸ್ವಲ್ಪ ನೀವು ಆ ಥರ.
ನಿಮ್ಮ ಪ್ರಭಾ ಮೇಡಮ್ ಹತ್ರನೇ ನೀವು ಕೆಲಸ ಮಾಡಬೇಕು. ಪ್ರಭಾ ಮೇಡಮ್ಮೇ ನಿಮ್ಮ, ಬರೀ ಪ್ರಭಾ ಮೇಡಮ್ಮೇ ನಿಮಗೆ ಎಲ್ಲ.
ಹೌದು
ಹಾಗಾಗಿ ಪ್ರಭಾ ಮೇಡಮ್ ಹತ್ರನೇ ಇರ್ತೀರಿ, ಹೌದಾ?
ಪ್ರಭಾ ಮೇಡಮ್, ನೀವು ಹಂಗೆಲ್ಲ ಮಾತಾಡಬೇಡಿ, ಅವರೇ ಇದು ಅವರೇ ಹಂಗಂತಲ್ಲ ಮೇಡಮ್.
ಒಬ್ಬ ಹೆಣ್ಮಗಳು ನೀನು ಅಲ್ಲ babita, ಒಬ್ಬ ಹೆಣ್ಮಗಳು ನೀನು, ಒಬ್ಬ ಹೆಣ್ಮಗಳು ನಮ್ಮ ಸುಪರ್ದಿಯಲ್ಲಿ ಇಲ್ಲ, ಯಾರನ್ನೋ ನಂಬಿ ನಾನು ಹೋಗ್ತೀನಿ ಅಂತ ಆ ಹುಡುಗಿ ಹೋಗಿದ್ದಾಳೆ ಅಂದ್ರೆ ಬಿಟ್ಬಿಡ್ಬೇಕು ಅವಳ ಪಾಡಿಗೆ ಅವಳು ಅಂತ ಅಂದ್ರೆ ಅದು ಯಾವ ರೀತಿಯ ನ್ಯಾಯ ನೀನೇ ಹೇಳಮ್ಮ babita.
ಹಾಂ ಹಾಂ
ನಿನ್ಗೂ ಒಬ್ಳು ಮಗಳಿದ್ರೆ ನೀನು ಹಾಗೆ ಬಿಹೇವ್ ಮಾಡ್ತಾ ಇದ್ದ, ನಿನ್ ಮುಂದೆನೂ ಒಂದು ಮಗಳಾಗ್ತಾಳೆ. ನೋಡಿ, ನಾವ್ ಇಷ್ಟು ದೊಡ್ಡ ಹೆಣ್ಮಕ್ಳಾಗಿ ಈಗಲೂ ಕೂಡ ನಮ್ಮ ತಾಯಿ ನಮ್ಮ ತವ್ರ ಮನೆ ಅಂತಂದ್ರೆ ಓಡೋಡಿ ಬರ್ತೀವಿ.
ಮೇಡಮ್, ನನಗೂ ಗೊತ್ತಿದೆ. ಹೌದು ಮೇಡಮ್, ಅದೇ ಬಾಂಡಿಂಗಲ್ಲಿ ಹೌದು ಕೇಳಿ ಸತ್ಯ ಹೌದು, ನಾನು ಅದೇ ಬಾಂಡಿಂಗಲ್ಲಿ ಮೇಡಮ್.
ತಾಯಿಯ ಸ್ಥಾನ ಅಷ್ಟು ದೊಡ್ಡದು. ಬಟ್ ನೀನು ತಾಯಿ ಸ್ಥಾನವನ್ನ ಇನ್ನೊಬ್ಬರಿಗೆ ಕೊಟ್ಟು ತಾಯಿಯನ್ನ ನೀನು ನನಗೆ ಬೇಡ ಬೇಡ, ನನ್ನ ಲೈಫ್ ಬೇಕು, ನಾನೇ ಎಲ್ಲವನ್ನ ಮಾಡ್ಕೊಳ್ತೀನಿ, ನನಗೆ ಆ ಪ್ರಭಾ ಅವರೇ ಇಂಪಾರ್ಟೆಂಟ್ ಅಂತಂದ್ರೆ ನನಗೆ ಆ ಪ್ರಭಾ ಅವ್ರ ಮೇಲೆ ತುಂಬಾ ಇಲ್ಲ, ಪ್ರಭಾ ಅವ್ರ ಮೇಲೆ ನಂಗೆ ತುಂಬಾ ಸಂಶಯ ಬರ್ತಾ ಇದೆ.
ಆಯಿತು, ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ ಮೇಡಮ್, ಆ ಥರ ಬಾಂಡಿಂಗಲ್ಲಿ ನಾನು ಅಮ್ಮ ಇವತ್ತಿಗೂ ಇಲ್ಲ. ಅಲ್ಲಲ್ಲ ಮೇಡಮ್, ಒಂದು ನಿಮಿಷ
ಯಾಕೆ ಅಂತಂದ್ರೆ ಒಬ್ಬ ಹೆಣ್ಮಗಳನ್ನ ತಮ್ಮ ಸುಪರ್ದಿಗೆ ಇಟ್ಕೊಂಡ ಮೇಲೆ ಆ ಹೆಣ್ಮಗಳ ತಾಯಿಗೆ ಒಂದು ಜವಾಬ್ದಾರಿ ಇರುತ್ತೆ.
ಮೇಡಮ್, ಆ ಮಾತೆಲ್ಲ ಹೇಳ್ಬೇಡಿ. No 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 madam, you are ma'am, you thinking so badly, please madam, please stop.
ಮತ್ತು ಕೇಳಿಸ್ಕೊಳ್ಳಿ Babita, all right, thank you very much Babita. ನಿಮ್ಮ ಹತ್ರ ಮಾತಾಡಿ ಪ್ರಯೋಜನ ಇಲ್ಲ ಅಂತ ಅನ್ಸುತ್ತೆ. ಆ ಪ್ರಭಾ ಅವ್ರ ಏನ್ ಹೆಸರು ಅವ್ರದ್ದು? ಪ್ರಭು ಅವ್ರ ಹೆಸರೇನು?
Madam, ಅವರೇನೆ ಲಗೇಜ್ ಸಮೇತ ಕೊಟ್ಟು ಕಳಿಸಿದ್ದಾರೆ madam,
Radhamani madam, Babita Rani Prabha madam ಹೆಸರು ರಾಣಿ
ತಾಯಿ ಅಲ್ಲ,
ಆಯಿತಾ?
ಪ್ರಭಾ,
ಹಾಂ
ಯಾವ್ದದು?
ಅವ್ರ ಮೇಡಮ್ ಹೆಸರು ರಾಣಿ ಪ್ರಭಾ.
ಮೇಡಮ್, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ರಾಣಿ ಪ್ರಭಾ ಅವರು ಒಬ್ಬ ಹೆಣ್ಮಕ್ಳನ್ನ ತಮ್ಮ ಸೋಪ ಇಲ್ಲ Babita, thank you very much Babita.
No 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 ma'am, you are take too please, ಒಂದು ನಿಮಿಷ ಒಂದು ನಿಮಿಷ.
Babita cut ಮಾಡಿ ಅವ್ರದ್ದು, ಬಬಿತನ್ ಕಟ್ ಮಾಡಿ, ಬಬಿತನ್ ಕಟ್ ಮಾಡಿ.
ಓಕೆ,
ಆಲ್ ರೈಟ್. ಸೊ ಪ್ರಭಾಮಣಿ ಅಲ್ಲ ಅವ್ರ ಹೆಸರು? ಏನ್ ಹೆಸರು ಅವ್ರದ್ದು?
ಅವ್ರ ತಾಯಿ ಹೆಸರು ರಾಧಾಮಣಿ ಮೇಡಮ್, ಅವ್ರ ಮೇಡಮ್ ಹೆಸರು ರಾಣಿ ಪ್ರಭಾ.
ಓಕೆ, ರಾಣಿ ಪ್ರಭಾ ಅವರು ಈ ಕಾರ್ಯಕ್ರಮ ನೋಡ್ತಾ ಇದ್ರೆ ಒಬ್ಬ ಹೆಣ್ಮಗಳನ್ನ ನೀವು ನಿಮ್ ಸುಪರ್ದಿಯಲ್ಲಿ ಇಟ್ಕೊಂಡಿದ್ದೀರಿ, ತಾಯಿನೂ ಬೇಡ, ಮನೆಯವರು ಬೇಡ, ಸಂಬಂಧಿಕರು ಬೇಡ, ನಾನು ಅವ್ರ ಹತ್ರನೇ ಇರ್ತೀನಿ ಅಂತ ಆ ಹೆಣ್ಮಗಳು ಹೇಳ್ತಾ ಇದ್ದಾಳೆ. ಬೇರೆ ಅವ್ರ ತಂದೆ ತಾಯಿಗೆ ನಿಮ್ಮ ಹತ್ರ ಇರ್ಸಕ್ಕೆ ಇಷ್ಟ ಇಲ್ಲ. ಇಂಥ ಸಂದರ್ಭದಲ್ಲಿ ಪ್ರಭಾ ಅವರು ಮಾತಾಡದೆ ಒಂದು ಅವರ ತಂದೆ ಅವ್ರ ತಾಯಿಗೆ ಇಲ್ಲ ನನ್ನ ಹತ್ರ ಸೇಫ್ ಆಗಿದ್ದಾಳೆ, ನೀವು ನನಗೆ ನಿಜಕ್ಕೂ ಕೂಡ ಈ ವಿಚಾರದಲ್ಲಿ ಯಾವ ಇಂಟ್ರೆಸ್ಟು ಇಲ್ಲ, ನೀವು ನಿಮ್ಮ ಮಗಳಿಗೆ ನೀವೇ ಜವಾಬ್ದಾರರು ಅಂತ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು ಬಿಟ್ಬಿಟ್ಟು ಎಲ್ಲ ಇಟ್ಕೊಂಡು ಆ ಹುಡುಗಿ ಬಾಯಲ್ಲಿ ಯಾಕೆ ಇದೆಲ್ಲ ಹೇಳಿಸ್ತಾ ಇದ್ದಾರೆ ನನ್ಗೆ ಅರ್ಥ ಆಗ್ತಾ ಇಲ್ಲ. ಒಬ್ಬ ಹೆಣ್ಮಗಳಾಗಿ ಅವ್ರಿಗೆ ಜವಾಬ್ದಾರಿ ಇರಲ್ವಾ? ಒಂದು ತಾಯಿಯ ಒಂದು ಹೆದರಿಕೆ, ಅಯ್ಯ ಒಬ್ಬ ಹೆಣ್ಮಗಳನ್ನ ಇನ್ನೊಬ್ಬ ಎಲ್ಲೋ ಬಿಟ್ಟು ಹೇಗೆ ಏನು, ಯಾರೂ ಬೇಡ, ನನ್ಗೆ ಅವರೇ ಬೇಕು, ಅವ್ರ ಸುಪರ್ದಿಯಲ್ಲೇ ನಾನು ಬೆಳ್ಕೊಂಡ್ಬಿಡ್ತೀನಿ, ನನ್ನ ಜೀವನ ಅವ್ರ ಜೊತೆಗೇನೆ ಚೆನ್ನಾಗಿರುತ್ತೆ ಅಂತ ಒಬ್ಬ ಹೆಣ್ಮಗಳು ಹೇಳ್ತಾ ಇದ್ದಾಳೆ ಅಂತಂದ್ರೆ ಆ ಪ್ರಭಾ ಅವ್ರಿಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ವಾ? ಅವ್ರಿಗೆ ತಾಯಿ ಜೊತೆ ಮಾತಾಡಿ ತಾಯಿಗೆ ಇಷ್ಟ ಇಲ್ಲ ಅನ್ನೋದಾದ್ರೆ ಹೇಗಿದ್ದಾಳೆ ಆಕೆ ನಮ್ಮ ಹತ್ರ, ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾ ಅದನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಅವರು ಒಂದೊಂದು ರೆಸ್ಪಾನ್ಸು ಇಲ್ಲದೆ ಇರೋ ತರ ಎಲ್ಲೋ ಕುತ್ಕೊಂಡು ಆ ಹುಡುಗಿ ಕೈಯಲ್ಲಿ ಎಲ್ಲ ಹೇಳಿಸ್ತಾ ಇದ್ದಾರೆ ಅಂದ್ರೆ ನನ್ಗೆ ಅರ್ಥ ಆಗ್ತಾ ಇಲ್ಲಪ್ಪ. ಇದೇನ್ ದೊಡ್ಡ ವಿಷಯ ಏನೂ ಅಲ್ಲ. ಆ ಹುಡುಗಿ ಸರ್ವ ಸ್ವತಂತ್ರಳಿದ್ದಾಳೆ, ಆಕೆ ತನ್ನ ಡಿಸಿಷನ್ ಅನ್ನ ತಾನು ತಗೊಳ್ಳೋದಕ್ಕೆ ಇಲ್ಲ ಅಂತ ಹೇಳಿಲ್ಲ. ಬಟ್ ತಾಯಿಗೆ ತಕರಾರಿದೆ because ಆ ಹುಡುಗಿ ಬಹಳಷ್ಟು ಮೆಸೇಜ್ಗಳು ಕಳ್ಸಿದ್ದಾರೆ, ಇವರು ನನಗೆ ಟಾರ್ಚರ್ ಕೊಡ್ತಾ ಇದ್ದಾರೆ, ನನ್ಗೆ ಇಲ್ಲಿ ಇರಕ್ ಆಗ್ತಾ ಇಲ್ಲ ಅಂತ. ಸೊ ಇಂತಹ ಮೆಸೇಜ್ಗಳನ್ನ ಇಟ್ಕೊಂಡು ತಾಯಿಗೆ ಭಯ ಆಗದೆ ಇನ್ನೇನಾಗುತ್ತೆ? ಹಾಗಾದ್ರೆ ಪ್ರಭಾ ಅವ್ರು ಯಾಕೆ ಕತ್ಲಲ್ಲಿ ಕುಳಿತು ಈ ರೀತಿ ಎಲ್ಲ ಹುಡುಗಿ ಹತ್ರ ಹೇಳಿಸ್ತಾ ಇದ್ದಾಳೆ. ಸಮಥಿಂಗ್ ಫಿಶಿ ಅಪ್ಪ, ನನ್ಗೆ ಯಾಕೋ ಇದು ಯಾಕೋ ಇದ್ರಲ್ಲಿ ಏನೋ ಇದೆ, ಅದೇನಂತ ಗೊತ್ತಿಲ್ಲ.
Exactly.
ಬಟ್ ಪೊಲೀಸರು ಈ ವಿಚಾರದಲ್ಲಿ ಒಂದು ತನಿಖೆ ಮಾಡಿ, ಇಲ್ಲ ಪ್ರಭಾ she is genuine, ಅವರು ಕೆಲಸ ಕೊಟ್ಟು ಆ ಹುಡುಗಿಯ ಜೀವನ ರೂಪಿಸ್ತಾ ಇದ್ದಾರೆ ಅಂತ ಅನ್ನೋದಾದ್ರೆ ತಾಯಿನ ಯಾಕೆ ಬಿಟ್ಕೊಳ್ತಾ ಇಲ್ಲ, ತಾಯಿಗೆ ಯಾಕೆ ಜವಾಬ್ದಾರಿ ಕೊಡ್ತಾ ಇಲ್ಲ, ತಾಯಿನ ಯಾಕೆ ದೂರ ಮಾಡ್ತಾ ಇದ್ದಾರೆ, ಅದನ್ನಾದ್ರೂ ಅವ್ರು ಸ್ಪಷ್ಟಪಡಿಸ್ಬೇಕು.
Okay okay
ಪೊಲೀಸರು ಈ ವಿಷಯದಲ್ಲಿ ತನಿಖೆ ಮಾಡಿ ಸತ್ಯಾಸತ್ಯತೆನ ಹೊರಗೆಳಿಬೇಕು ಪ್ರಭು. ಯಾಕೆ ಅಂತಂದ್ರೆ ಒಬ್ಬ ಹೆಣ್ಮಗಳು ನಾನು ಅಲ್ಲಿಗೆ ಹೋಗ್ಬಿಡ್ತೀನಿ, ನಾನು ಇಲ್ಲಿಗೆ ಹೋಗ್ಬಿಡ್ತೀನಿ, ನನ್ನ ಜೀವನ ನಾನು ನೋಡ್ಕೊಂಡು ಯಾರ ಜೊತೆನೂ ಇದ್ಬಿಡ್ತೀನಿ ಅಂದ್ರೆ ಹಂಗೆ ಬಿಟ್ಟಿರಕ್ಕಾಗಲ್ಲ.
okay,
ತಂದೆ ತಾಯಿಗಳಿಗೆ ರೆಸ್ಪಾನ್ಸಿಬಿಲಿಟಿ ಇರುತ್ತೆ.
ನಿಜ ನಿಜ. Okay, thanks for joining Radha madam, thank you.
ಆ ಪ್ರಭು ಮಾತಾಡ್ಬೇಕು ಇವತ್ತಾದ್ರೂ ನಾಳೆ ಆದರೂ.